ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಹಾಂ ನಮಸ್ತೆ. ಶ್ರೀನಿವಾಸ್.
ಯಾವ್ರು ಬರುತ್ತೆ?
ಕೋಳಿ ರಾಮಚಂದ್ರ.
ತಾಲೂಕು?
ಕೋಲಾರ ತಾಲೂಕು, ತಮಕ ಪೋಸ್ಟು.
ಏನೇನು ಬೆಳೆ ಮಾಡ್ತೀರಾ?
ಟಮಾಟ, ಹೂಕೋಸು, ಕ್ಯಾರೆಟು.
ಹ್ಞೂ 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 ಎಷ್ಟು ಎಕರೆ ಮಾಡ್ತೀರಾ ಸರ್?
ಒಂದು 5 ಎಕರೆ ಮಾಡ್ತೀರಿ.
ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ಒಂದು 25 ವರ್ಷದಿಂದ ಮಾಡ್ತಾಯಿದ್ದೀರಿ.
ನೀರಾವರಿ ಯಾವ ಥರ?
ನೀರಾವರಿ ಪರವಾಗಿಲ್ಲ.
ಬೋರ್ವೆಲ್ಲ ಬಾವಿನ?
ಹಾಂ, ಬೋರು.
ಬೋರ್ವೆಲ್ಲು.
ಬೋರು, ಕೃಷಿ ಹೊಂಡ.
ಓಕೆ ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹಾಂ. ಹ್ಞೂ. ಮಾಡ್ಬೋದು. ಟಮಾಟ ಸೀಸನ್ಗೆ ಟಮಾಟನೇ ಹಾಕೋದು.
ಹಾಂ ಹಾಂ.
ಟಮಾಟ ಆದಮೇಲೆ ಹೂಕೋಸು, ಕ್ಯಾರೆಟು ಆ ಕಡೆ ಹೋಗ್ತೀರ ಅವಾಗ.
ಹ್ಞೂ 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 ಇದು ಯಾವ ಸರ್ ತಳಿ ಟೊಮೆಟೊ ಇದು?
ಹಾಂ. ಟಮಾಟ ಇದು ಬಾವ.
ಬಾಹು.
ಬಾವು.
ಎಷ್ಟು ಎಕರೆ ಮಾಡಿದ್ದೀರಾ?
1.5 ಎಕರೆ ಇವಾಗ.
ಒಂದೇ ಬ್ಯಾಚಾ ಅಥವಾ ಬೇರೆ ಬ್ಯಾಚ್ಗಳು?
ಎರಡು ಬ್ಯಾಚ್ ಅಲ್ಲ.
ಹಾಂ ಹಾಂ ಹಾಂ.
ಹ್ಞೂ.
ಸರ್, ಇದು ಬಾಹು ತಳಿ ನಾಟಿ ಮಾಡೋಕ್ಕೆ ಮುಂಚೆ ಗೊಬ್ಬರಕ್ಕೆ ಭೂಮಿಗೆ ಏನೇನು ಗೊಬ್ಬರ ಹಾಕಿದ್ದೀರಾ?
ಭೂಮಿಗೆ ಇದು DAP, ಬೇವಿನ ಹಿಂಡಿ, ಇದು ಇದು ಯಾವುದು ಪಟಾಸು, ಗೊಬ್ಬರ, ತಿಪ್ಪೆ ಗೊಬ್ಬರ ಹಾಕಿದ್ದೆ, ಕಸ.
okay. ಹ್ಞೂ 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 ಪೊಟ್ಯಾಶು. ಎಷ್ಟು ಲೋಡ್ ಹಾಕಿದ್ದೀರಾ?
5 ಲೋಡ್ ಹಾಕಿದ್ರು ಅದ್ರಕ್ಕೆ.
ಓಕೆ.
ಹಾಂ.
ಬೇವಿನ ಹಿಂಡಿ ಹೊಂಗೆ ಹಿಂಡಿ ಎಷ್ಟೆಷ್ಟು ಮೂಟೆ ಹಾಕಿದ್ದೀರಾ?
ಬೇವಿನ ಹಿಂಡೆ, ಹೊಂಗೆ ಹಿಂಡೆ ಅವೆಲ್ಲ ಒಂದು 8 ಫೂಟ್ ಹಾಕಿದ್ರಿ.
ಓಕೆ.
ಹಾಂ.
ಸೊ ಇದು ಎಷ್ಟು ಬರುತ್ತೆ ಸರ್ ಖರ್ಚು ಎಕರೆಗೆ ಟೊಮೆಟೊ ಬೆಳೆ?
ಎಕರೆಗೆ ಖರ್ಚು 1 ಲಕ್ಷಕ್ಕೆ ಮ್ಯಾಗೆ ಬರ್ತದೆ.
ಹಾಂ ಹಾಂ ಹಾಂ.
ಹಾಂ ಹಾಂ, ಮೇಂಟೆನೆನ್ಸ್ ಮೇಲೆ.
ಮೈಂಟೆನೆನ್ಸ್ ಮೇಲೆ ಮೇ ಬಿ ಇನ್ನೂ ಜಾಸ್ತಿನೂ ಆಗ್ಬೋದು, ಇನ್ನೂ ಕಡಿಮೆ
ಇನ್ನೂ ಜಾಸ್ತಿನೇ ಕಡಿಮೆ ಆಗೋಲ್ಲ, ಜಾಸ್ತಿನೇ ಆಗ್ತದೆ.
ಜಾಸ್ತಿ ಆಗುತ್ತೆ.
ಕಡಿಮೆ ಎಲ್ಲ ಆಗ್ತದೆ.
ಹಾಂ ಹಾಂ.
ಹಾಂ.
ಸರ್, ಇದರಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು,
ಬರ್ತವೆ, ರೋಗ ಬರ್ತದೆ, ಔಷಧಿ ಹೊಡಿತೀರ, ಕಂಟ್ರೋಲ್ ಮಾಡ್ತೀರ.
ಅಲ್ಲ ವೈರಸ್ಸು ಜಾಸ್ತಿ ಅಂತ ಹೇಳ್ತಾರೆ.
ವೈರಸ್ಸು ಇವಾಗಿಲ್ಲ, ಹೋದ ಸಾರಿ ಬಂತು.
ಹ್ಞೂ ಹ್ಞೂ
ಇವಾಗ ಇದು ಯಾವ ಬಾವು ಹಾಕಿದ್ರಲ್ಲ ಬಾವು, ಹ್ಞೂ, ಇದ್ರಾಗ ನೋಡಬೇಕು ವೈರಸ್ ಯಾವ ಥರ ಬರ್ತದೋ ಏನೋ ನೋಡಬೇಕು.
ಬಾಹು. ಸರ್, ಬೇರೆ ತಳಿಗಳು ಮಾಡ್ಬೋದಲ್ಲ, ಇದೇ ತಳಿ ಯಾಕೆ?
ಇದೇ ತಳಿ ಅಂದರೆ ಇದು ಟೊಮಾಟೊ ಸೀಸನ್ನು.
ಹ್ಞೂ ಹ್ಞೂ
ಸೀಸನ್ ಟೊಮಾಟೊ ಹಾಕ್ಬಿಟ್ಟು ಆಮೇಲೆ ಬೇರೆ ನೆಕ್ಸ್ಟ್ ಬೇರೆ ಬೆಳೆ ಮಾಡ್ಕೊಂಬೋದು.
ಅಲ್ಲ, ಇವಾಗ ಸುಮಾರು ಜನ ಸಾಹು ಸಾಹು ಅಂತ ಹೋಗ್ತಾರೆ.
ನಾವು ಹೋದ ಸಾರಿ ಸಾವ ಉಣೆ ಬಿಂಗೆ ವೈರಸ್ ಬಂದು ಬೆಳೆ ಆಗಲ್ಲ, ಸರಿಗೆ ಫಸಲು ಬರಲ್ಲ.
ಹ್ಞೂ ಹ್ಞೂ ಓ, ಸಾಹು ಅಲ್ಲಿ ವೈರಸ್ ಇದೆ.
ವೈರಸ್ ಇದೆ, ಬೆಳೆ ಆಗೋಲ್ಲ.
ಹಾಂ ಹಾಂ.
ಬೆಳೆ ಆಗಿ ಎಲ್ಲ ಬಿಂಗೆ ಬಂದು ಕಾಯಿ ಕೊಯ್ಯಿಲ್ಲ.
ಹ್ಞೂ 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 ಹ್ಞೂ
ಈ ಸಾರಿ ಹೊಸ ತಳಿ ಹಾಕಿದ್ರಿ, ನೋಡೋಣ.
ಇದು ಹೊಸದಂತ ನೀವು ಹಾಕಿದ್ದೀರಾ?
ಹಾಂ, ಹೊಸದಂದರೆ ಹೋದ ಸಾರಿ ಹಾಕ್ಯವ್ರೆ, ನಾವು ಈ ಸಾರಿ ಹಾಕಿರೋದು.
ಅದೇ ನೀವು ಫಸ್ಟ್ ಟೈಮ್ ಹಾಕ್ತಿರೋದು.
ಫಸ್ಟ್ ಟೈಮ್ ಈಗ ಹಾಕಿರೋದು ನಾವು.
ನೋಡೋಣ ಒಂದ್ಸಲ ಹೆಂಗಿರುತ್ತೆ ಅಂತ ಹಾಕಿದ್ದೀರಾ.
ಹಾಂ ಹಾಂ ಹಾಂ.
ಸರ್, ಟೊಮೆಟೊ ಬೆಳೆಯಲ್ಲಿ ಎಕರೆ ಇಳುವರಿ ಎಷ್ಟು ಬರುತ್ತೆ?
ಹ್ಞೂ. ಚೆನ್ನಾಗಿ ಬೆಳೆ ಆದರೆ 2000 ಬಾಕ್ಸ್ ಆ ಕಡೆನೂ ಹೊಡಿತದೆ.
ಹ್ಞೂ ಹ್ಞೂ
ಬೆಳೆ ಆಗೋಲ್ಲ ಅಂದರೆ 1000 ಬಾಕ್ಸು, 1500 ಬಾಕ್ಸ್ ಹಂಗೆ ಹೊಡಿತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬೆಳೆ ಮ್ಯಾಗ ಅದು.
ಬೆಲೆ ಮೇಲೆ ಡಿಪೆಂಡು.
ಹಾಂ.
ಸರ್, ಮತ್ತೆ ಒಂದ್ಸಲ ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರ ಕೊಡ್ತೀರಾ?
ಅದು ನಾಟಿ ಮಾಡಿದ ಮೇಲೆ ಅದು ಜೀವರಸ, ಅದೇ ಯಾವುದು ಜೀವರಸ ಬಿಡ್ತಿರೋದು.
ಹ್ಞೂ ಹ್ಞೂ
ಆಮೇಲೆ ಇನ್ನು ಈ ಸಾರಿ ಬಿಡ್ಬೇಕಂದ್ರೆ 19 ಬಿಡ್ತೀರಿ.
ಹ್ಞೂ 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 ಹ್ಞೂ
ಆಮೇಲೆ ತಿರ್ಗಾ ಇದು 36 ಅವು ಬಿಡ್ತೀರಿ.
1261 13 045.
ಅದಕ್ಕೆ ಜಾಸ್ತಿ ಬಿಡ್ಕೊಳ್ದಂತೆ.
ಹಾಂ ಹಾಂ.
ಆಮೇಲೆ ಇದಕ್ಕೆ ಇದು 10 26, 20 20, 15 ಅದು ಮಿಕ್ಸ್ ಮಾಡಿ ಬೇವಿನ ಹಿಂಡೆಲ್ಲನೂ ಇಲ್ಲಿ ಸರಿಗೆ ಬುಡಲ್ಕ ಪಕ್ಕದಾಗ ಹೋಲ್ ಮಾಡಿ ಹೋಲಕ್ಕೆ ಹಾಕ್ಬಿಡ್ತೀವಿ.
ಓಕೆ ಓಕೆ. ಹಾಂ ಹಾಂ. ಹ್ಞೂ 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 ಎಷ್ಟು ಮೂಟೆ ಹಾಕ್ತೀರಾ ಸರ್ ಎಕರೆಗೆ?
ಹಾಂ, ಹಾಕ್ತೀರಿ ಎಕರೆಗೆ ಒಂದು 4 ಮೂಟೆ ಹಾಕ್ತೀರಿ ಅಷ್ಟೇ.
ಓಕೆ.
ಮತ್ತು ಮಾರ್ಕೆಟಲ್ಲಿ ಎಲ್ಲಿ ಕಳಿಸ್ತೀರಾ?
ಮಾರ್ಕೆಟ್ ಟೆಂಪೋ ಬರ್ತದೆ, ಬಾಕ್ಸ್ ಅವ್ರು ತಗೊಂಬಂದು ಹಾಕ್ತಾರೆ.
ಹಾಂ.
ನಾವು ಕೂಲಿಯನ್ನು ಕರ್ಕೊಂಡು ಬಿಡಿಸ್ಬಿಟ್ಟು ಟೆಂಪೋಗೆ ಹಾಕಿ ನಾವು ತಗೊಂಡು ಇಳಿಸ್ಕೊಂತ ನಾವು.
ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋಗಿದ್ರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
500 ರೂಪಾಯಿ ಮೇಲೆ ಹೋದರೆ ಲಾಸ್ ಆಗಲ್ಲ, ಹಾಕಿದ ಬಂಡವಾಳ ಅಷ್ಟು ಲಾಭ ಬರ್ತದೆ.
ಹ್ಞೂ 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 ಹ್ಞೂ
250 300 ಆದರೆ ಅಲ್ಲಲ್ಲಿಗೆ ಸರಾಗ್ತದೆ.
ಹ್ಞೂ ಹ್ಞೂ ಮಿನಿಮಮ್ 500 ರೂಪಾಯಿ ಹೋಗಬೇಕು.
ಹಾಂ, 500 ರೂಪಾಯಿ ಮೇಲೆ ಹೋದರೆ ಹಾಕಿದ ಬಂಡವಾಳ ಬಂದರೆ ಅಷ್ಟು ಲಾಭ ಬರ್ತದೆ.
ಹ್ಞೂ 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 ಹ್ಞೂ
250 300 ಆದರೆ ಅಲ್ಲಲ್ಲಿಗೆ ಸರಿಯಾಗ್ತದಲ್ಲ.
ಓಕೆ.
500 ರೂಪಾಯಿ ಕೂಲಿ ಟಮಾಟೊ ಬಿಡ್ಸೋಕೆ ಒಂದು ಆಳ್ಕ.
ಹ್ಞೂ ಹ್ಞೂ
ಹಾಂ, ಏನು ಬರ್ತದೆ ಹೇಳ? ಆಯಿತಾ?
ಸರ್, ಮತ್ತು ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನ ನಷ್ಟನಾ?
ಲಾಭ ಅಂದರೆ ಬೆಳೆ ಚೆನ್ನಾಗಿ ಫಸಲು ಬಿಟ್ಟು ರೇಟ್ ಸಿಕ್ಕಿದ್ರೆ ಲಾಭ ಬರ್ತದೆ.
ಹ್ಞೂ ಹ್ಞೂ
ಬೆಳೆ ಆಗೋಲ್ಲ, ಫಸಲು ಕಡಿಮೆ ಆದರೆ ಅಲ್ಲಿ ರೇಟು ಡೌನ್ ಆದರೆ ಲಾಸ್ ಆಗ್ತದಲ್ಲ.
ಹಾಂ ಹಾಂ.
ಹಾಂ,
ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಟೊಮೆಟೊ ಬೆಳೆ ಮಾಡ್ಬೋದು ಲಾಭದಾಯಕ ಅಂತ?
ಮಾಡ್ಬೋದು.
ಹಾಂ ಹಾಂ.
ಹಾಂ, ಬೆಳೆ ಚೆನ್ನಾಗಿ ಫಸಲು ಇಳುವರಿ ಬಂದು ರೇಟ್ ಮಾರ್ಕೆಟ್ ರೇಟು ಜಂಪ್ ಆದರೆ ದುಡ್ಡು ಬರ್ತದೆ ಚೆನ್ನಾಗಿ, ರೈತರಿಗೂ ಪರವಾಗಿಲ್ಲ.
ಓಕೆ.
ಬೆಳೆ ಆಗೋಲ್ಲ, ಅಲ್ಲಿ ಮಾರ್ಕೆಟು ಏನು ರೇಟು ಸಿಕ್ಕಿಲ್ಲ ಅಂದರೆ ಲಾಸೇ.
ಸರ್, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಡೆ ಏನಾದ್ರು ನಿಮಗೆ ಸ್ಕೀಮ್ಸ್ ಏನೋ ಬಂದಿದೆಯಾ?
ಹ್ಞೂ, ಮೋದಿ 2000 ಹಾಕ್ತಾನೆ ವರ್ಷಕ್ಕೆ, 2-2 ಸಾವಿರ ಹಾಕ್ತಾನೆ.
ಬಂದಿದೆಯಾ ನಿಮಗೆ?
ಹಾಂ, ಬಂದದ ನಮಗೆ.
ಓಕೆ.
ಹಾಂ
ಸರ್, ಈಗ ಕೃಷಿ ಇಲಾಖೆಯಿಂದ ಕೃಷಿ ಭಾಗ್ಯ ಅಂತ ಒಂದು ಸ್ಕೀಮ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಗೊತ್ತಾ?
ಹಾಂ, ಏನದು ಕೃಷಿ ಹೊಂಡದು?
ಕೃಷಿ ಹೊಂಡದು.
ಆವಾಗ ನಾವು ಮಾಡ್ಬೇಕಂತ ಹೋದರೆ ಫಾರಮ್ಗಳು ಆಗ್ಯದ್ವಪ್ಪ, ತಿರ್ಗಾ ಮತ್ತೆ ಫಾರಮ್ ಬರ್ತಾ ಬಾ ಅಂತಂದ್ರು.
ಹ್ಞೂ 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 ಹ್ಞೂ
ಆವಾಗ ನಾವು ಬೆಳೆ ಇಕ್ಬಿಟ್ಟಿದ್ನೆ. ತಿರ್ಗಾ ಅವು ಫಾರಮ್ಗಳು ಕೊಟ್ಟಿಲ್ಲಲ್ಲ, ನಾನೇ ಸ್ವಂತ ಓನ್ಗೆ ನಾನು ದುಡ್ಡು ಹಾಕಿ ಮಾಡಿಸ್ಕೊಂಡೆ.
ಹ್ಞೂ ಹ್ಞೂ ನೀವೇ ಸ್ವಂತಕ್ಕೆ ಮಾಡಿಸ್ಕೊಂಡಿದ್ದೀರಾ?
ಸ್ವಂತ 1,60,000 ಖರ್ಚು ನಂದು, ಏನು ಬಂದಿಲ್ಲ ನಮ್ಗೆ.
ಹಾಂ ಹಾಂ. ಡಿಪಾರ್ಟ್ಮೆಂಟ್ ಕಡೆ ಏನೂ ಬಂದಿಲ್ಲ? ಹ್ಞೂ ಹ್ಞೂ ಹ್ಞೂ
ಹಾಂ, ಓನ್ಗೆ ಮಾಡ್ಸಿರೋದು ನಾವೇ.
ಹಾಂ ಹಾಂ.
ಹಾಂ,
ಸರ್, ಇದರಲ್ಲಿ ವೈರಸ್ಗೆ ಯಾವ್ದು ಔಷಧಿ ಬೆಸ್ಟ್ ಅಂತ ಹೇಳ್ತೀರಾ?
ವೈರಸ್ ಯಾವುದು ಔಷಧಿ ಅಂದರೆ ನಾವು ಇವಾಗ ಹೊಡ್ದಿದ್ದು ನೋಡಲ್ಲಿ, ಇಲ್ಲ ಅಲ್ಲೈತೆ ನೋಡಲ್ಲಿ ರಂಗೋಲಿ, ಮತ್ತು ಊದಿ ಇವಕ್ಕೆಲ್ಲ ತಗೊಂಬಂದಿರೋದು ಇವಾಗ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಹಾಂ,
ಎಷ್ಟು ಎಷ್ಟು ಬರುತ್ತೆ ಸರ್ ಔಷಧಿ ಗೊಬ್ಬರದ ಖರ್ಚು ಎಕರೆಗೆ?
ಎಕರೆಗೆ ಔಷಧಿ ಗೊಬ್ಬರ ಎಲ್ಲ ಬರ್ತದೆ. ಒಂದು ಔಷಧಿದೇ ಎಷ್ಟು ಒಂದು 50,000 ಬಂದ್ಬಿಡ್ತದೆ, 45,000.
ಔಷಧಿದೇ ಒಂದು 50,000 ಬರುತ್ತೆ.
ಹಾಂ, ಗೊಬ್ಬರದು ಬರ್ತದೆ. ಅದು ಮೂಟೆ ಗೊಬ್ಬರ ಅದು ಇದು DAP potash ಅವೆಲ್ಲ ರೇಟ್ ಜಾಸ್ತಿ ಅಲ್ಲ, 1700, 1500, 600 ಬರ್ತದಲ್ಲ ಅವು.
ಹ್ಞೂ ಹ್ಞೂ ಹ್ಞೂ
ಹಾಂ, ಪಟಾಸು ಎಷ್ಟು ಅದು? 1700 ರೂಪಾಯಿ ಪಟಾಸು.
ಓಕೆ.
ಹಾಂ ಹಾಂ, ಇದು ನಾಟಿ ಮಾಡಿ 15 ದಿವಸ, 15 ದಿವಸ ಇಲ್ಲ, ಒಂದು 12 ದಿವಸ ಆಗಿದೆ.
ಸರ್, ಇವಾಗ ನಾಟಿ ಮಾಡಿದಿರಾ? ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್? ಹಾಂ ಹಾಂ.
ಅದು 25 ದಿವಸ ಆಗಿದೆ ನಾಟಿ ಮಾಡೋದು.
ಎರಡು ಬ್ಯಾಚ್ ಮಾಡಿದ್ದೀರಾ?
2 ಬ್ಯಾಚ್ ಮಾಡಿದರೆ
ಮೇ ಬಿ ಮೇ ತಿಂಗಳಲ್ಲಿ ಬರ್ಬೋದು.
5ನೇ ತಿಂಗಳು 10ನೇ ತಾರೀಕು ಅದು ಬರ್ತದೆ.
ಹಾಂ ಹಾಂ.
ಇದು 6ನೇ ತಿಂಗಳು ಕೊನೆಗೆ ಇದು ಬರ್ತದೇನೋ.
ಅದೇ ನಿಮ್ಮ ಇವಾಗೇನೋ 100 150 ಇದೆ ರೇಟುಗಳು.
ಹ್ಞೂ,
5ನೇ ತಿಂಗಳಲ್ಲಿ ರೇಟ್ ಹೆಂಗಿತ್ತ?
ಹೆಂಗಿರ್ತದೇನೋ. ಹೋದ ಸಾರಿ ರೇಟ್ ಬರ್ತದೆ 3 ವರ್ಷದಾಗ 5ನೇ ತಿಂಗಳಿಗೆ ಏನೂ ಇಲ್ಲ.
ಹ್ಞೂ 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 ಈ ವರ್ಷ ಏನಾಗಬಹುದು?
ಹಾಂ, 100 ರೂಪಾಯಿ ಕಡಿಮೆ, 100 ರೂಪಾಯಿಗೆ ಆ ಕಡೆ ಹೋಗಲ್ಲ. ಈ ವರ್ಷ ಏನಾಗ್ಬೋದು ಆ ದೇವರ ಅದೇನದು.
ಅಲ್ಲ, ನಿಮ್ಮ ಅನುಭವ ಪ್ರಕಾರ ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತಾ?
ನಮ್ಮ ಅನುಭವ ಪ್ರಕಾರ ಈ ಸಾರಿ ಇದು ಬಿಸಿ ಒಯ್ದ್ರೆ ಬೆಳೆ ಆಗೋಲ್ಲ ಅಂದ್ರೆ ರೇಟ್ ಬರ್ತದೆ, ಇಲ್ಲ ಅಂತಂದ್ರೆ ಎಲ್ಲಿ ಬರ್ತದೆ ರೇಟು?
ಹ್ಞೂ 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 ಹಾಂ ಹಾಂ. ಯಾಕಂದರೆ ಸುಮಾರು ಜನ ಟೊಮೆಟೊ ಸೀಸನ್ ಅಂತ ಸುಮಾರು ಜನ ನಾಟಿ ಮಾಡ್ತವ್ರೆ.
ನಾಟಿ ಮಾಡ್ತಾರೆ. ಹೋದ ಸಾರಿ ಸುಮಾರು ಜನ ಮಾಡಿದ್ರು, ಎಲ್ಲ ಬಿಂಗಿ ಬಂದ್ಬಿಟ್ಟು ವೈರಸ್ ಬಂದ್ಬಿಟ್ಟು ಇಳುವರಿ ಬರೋಲ್ಲಲ್ಲ.
ಹಾಂ ಹಾಂ. ಇಳುವರಿ ಬಂದಿಲ್ಲ.
ಹಾಂ, ಬಂದಿಲ್ಲಲ್ಲ, ರೇಟ್ ಬಂತಲ್ಲ 600, 700, 800 ಗಂಟೆ ಹೋಗ್ತಲ್ಲ.
ಆ ರೇಟಿಗೆ ಹೋದ್ರೆ ಪರವಾಗಿಲ್ವಾ?
500 ರೂಪಾಯಿ ಮೇಲೆ ಹೋದ್ರೆ ಸಾಕು ಬೆಳೆ ಆಗ್ಬೇಕಂದ್ರೆ.
ಹಾಂ ಹಾಂ.
500 ರೂಪಾಯಿ ಮ್ಯಾಗ ಹೋಗಿ ಬೆಳೆ ಆದರೆ ಪರವಾಗಿಲ್ಲ, ದುಡ್ಡು ಬರ್ತದೆ, ಇಲ್ದ್ರೆ ಎಲ್ಲಿ ಬರ್ತದೆ?
ಓಕೆ. ಯಾಕೆಂದರೆ ಟೆಂಪ್ರೇಚರ್ ಜಾಸ್ತಿ, ನಾರುಗಳು ಅಂಟ್ಕೊಳ್ಳೋದು ಕಷ್ಟ ಆಗುತ್ತೆ.
ಇವಾಗ ಇವಾಗ ಉಣ್ತಾರೆ ಟೆಂಪ್ರೇಚರ್ ಜಾಸ್ತಿ, ನಾಲ್ ಅಂಟದ ಬಾಧೆ.
ಹಾಂ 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 ಹಾಂ.
ಹಾಂ, ಬಿಸಿ ಜಾಸ್ತಿ ಅಲ್ಲ. ಹಾಂ.
Okay sir, okay.
ಓ ಬಾ ಅಲ್ಲಿ ನೋಡಿ, ನೋಡು ಹೆಂಗೈತೆ.
ಕಂಪ್ಲೀಟ್ ಬಾಹುಲ್ಲ ಸರ್ ಇದು?
ಹ್ಞೂ.
ಏನು ಬೀಳುತ್ತೆ ನಾರು ರೇಟು?
1.5 ರೂಪಾಯಿ ಒಂದು ನಾರಿದು.
1.5 ರೂಪಾಯಿ. ಚೆನ್ನಾಗಿದೆ.
ಹಾಂ, ಇದು ಭಾನುವಾರ 13 ದಿವಸ, 12 ದಿವಸ ಆಗಿದೆ.
ಎಷ್ಟು, 15 ದಿನ ಆಗಿದೆಯಾ?
13 ದಿವಸ, 26 ದಿವಸ ಆಗಿದೆ.
ಹಾಂ ಹಾಂ. ನಾಟಿ ಮಾಡಿ 26 ದಿನ ಆಗಿದೆ.
26 ದಿವಸ ಆಗಿದೆ.
ಯಾವ ಸರ್ ತಳಿ ಇದು? ಬಾಹುನ?
ಬಾವ ಬಾವ ಬಾವು.
ಬಾಹು. ಸಿಂಜೆಂಟ ಕಂಪ್ನಿದು ಬಾಹು ವೆರೈಟಿದು.
ಹ್ಞೂ
ನಾಟಿ ಮಾಡಿ 25 ದಿನ ಆಗ್ತಿದೆ ಸರ್.
ಹ್ಞೂ.
ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಎಷ್ಟು ಕೊಟ್ಟಿದ್ದೀರಾ ಅಂದ್ರೆ?
ಇದಾ ಗಿಡ ಗಿಡಕ್ಕೆ 1.5 ಅಡಿಗೆ ಒಂದು ನಾರು ಉಣಿರೋದು ನಾಟಿ ಮಾಡಿರೋದು.
ಹ್ಞೂ. ಸಾಲಿಂದ ಸಾಲಿಗೆ?
ಹಾಂ, ಇದು 4.5 ಅಡಿ ಬೆಡ್ಡು.
ಸಾಲಿಂದ ಸಾಲಿಗೆ 4.5 ಅಡಿ. ಸರ್, ಈ ಕಡ್ಡಿಗಳೆಲ್ಲ ಎಲ್ಲಿದೆ ಅಂತಂದರೆ
ಹಾಂ, ಕಡ್ಡಿಗಳೆಲ್ಲ ತೋಪ್ನಾಗ ಹೊಡ್ಕೊಂಡು ಅಲ್ಲೇ ಎತ್ಕೊಂಬಂದು ಹಾಕ್ತಾರೆ ಅವರು.
ಏನು ಬೀಳುತ್ತೆ ಕಾಸ್ಟು, ರೇಟು?
ಓ, ಇವಾಗ ಬೆಲೆ ಕಡ್ಕೆ ಇವಾಗ 30 ರೂಪಾಯಿ, 30 ರೂಪಾಯಿ ಕಡ್ಡಿ ಒಂದು ಕಡ್ಡಿ.
ಹ್ಞೂ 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 ಹ್ಞೂ.
ಹಾಂ,
ಹಾಂ ಹಾಂ. ಬಿದಿರು ಸರ್, ನಿಮ್ಮ ಅನುಭವ ಪ್ರಕಾರ?
ಬಿದಿರು 50ರಿಂದ 60 ರೂಪಾಯಿ ಒಂದು ಕಡ್ಡಿ.
ಓಹೋ ಹೋ.
ನೋಡು ಅವ್ರು ಹಾಕ್ಯವ್ರು ನೋಡವರು, 55ರಿಂದ 60 ರೂಪಾಯಿ ಒಂದು ಕಡ್ಡಿ.
ಹಾಂ ಹಾಂ. ಸರ್, ಯಾವುದು ಲೈಫ್ ಬರುತ್ತಾ, ಬಿದಿರಾ ನೀಲಗಿರಿನ?
ಅದು ಲೈಫ್ ಬರ್ತದೆ. ದುಡ್ಡು ಎಷ್ಟು ಆಗ್ತದೆ ಒಂದು ಎಕ್ರೆಕ?
ಹ್ಞೂ ಹ್ಞೂ
2,000 ಕಡ್ಡಿ ಅಂದ್ರೆ ಎಷ್ಟಾಯ್ತು? 1,20,000 ಆಯ್ತು.
ಹ್ಞೂ ಹ್ಞೂ ಹ್ಞೂ
ಹಾಂ, ಕಡ್ಡಿಗೆ 1,20,000 ಕೊಟ್ಟು ನಿಂತಿದ್ದಲ್ಲ, ಏನು ಮಾಡೋದು ಬಂಡವಾಳಕ್ಕ?
ಹ್ಞೂ ಹ್ಞೂ ಹ್ಞೂ.
ಅಂತಂದು ಮಾಡೋಕ
ಖರ್ಚು ಜಾಸ್ತಿ ಆಗುತ್ತೆ.
ಖರ್ಚು ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ
ಇವಾಗ ಇದು ಹೊಸ ಕಡ್ಡಿ ಆದ್ರೆ 1.5 ಲಕ್ಷ, 1.75 ಲಕ್ಷ ಬರ್ತದೆ ಒಂದು ಎಕ್ರೆಕ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಚೆನ್ನಾಗತ್ತಲ್ಲ ಗಿಡ?
ತುಂಬ ಚೆನ್ನಾಗಿ ಬಂದಿದೆ ಕ್ರಾಪೆಲ್ಲ, ಚೆನ್ನಾಗಿ ಬಂದಿದೆ.
ಹಾಂ, ಇದು ಹೊಸ ಭೂಮಿದು ಹೊಲಾಡಿ ನೋಡು, ಬೇರೆ ತೂರಾಕಿ ಹೆಂಗೆ ಬಂದಿದ್ದು.
ಹಾಂ ಹಾಂ.
ಮೊನ್ನೆ ಇದಕ್ಕೆ ಔಷಧಿ ಹೊಡೆದೆಲ್ಲ ಒಟ್ಟಾಗಿದೆ, ತಿರುಗಿ ಮಾಡ್ತಾ ನೋಡು.
ಹ್ಞೂ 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 ಹ್ಞೂ.
ಇವಾಗ ಬಿಡ್ಬಾಕಿದ್ರಕ್ಕ ಇದು ತಗೊಂಬಂದಿದ್ನಿ ಡ್ರಿಪ್ಪಾಗ ಮೇಂಟೈನಲ್ಲಿ ಒಂದು 2 kg.
ಹಾಂ ಹಾಂ. Okay.
ಆಮೇಲೆ ಅದ್ಯಾವುದು ಜೀವರಸ ಬರ್ತದೆ ನೋಡೋದು, ಅದು ಒಂದು 2.5 ಲೀಟ್ರು.
ಹಾಂ ಹಾಂ. ಓಕೆ.
ಇದಕ್ಕೂ ಬಿಡಬೇಕು, ಅದಕ್ಕೂ ಬಿಡಬೇಕು. ಒಳ್ಳೆ ಸಾವಿರ ಹಾಕ್ಬಿಟ್ಟಿದ್ದೆ, ಎಲ್ಲ ಪಿಂಗೆ ಬಂದ್ಬಿಡ್ತು.
ಹ್ಞೂ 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 ಹ್ಞೂ.
ಎಲ್ಲ ಬಿಟ್ಟಿದ್ದೆಲ್ಲ ಹೂವು ಬಿದ್ದೆ ಡ್ರಾಪ್ ಆಗಿಬಿಡ್ತು, ಕಾಯಿನೇ ಕೊಯ್ಯಿಲ್ಲ.
ಹಾಂ ಹಾಂ. ಏನು ಬಿಸಿಲ್ಗ?
ಹಾಂ, ಅಲ್ಲ ಅದು ಬೆಳೆ ವೈರಸ್ ಬಂದ್ಬಿಡ್ತಲ್ಲ.
ವೈರಸ್ಗೆ?
ಹಾಂ, ನಮ್ಮೂರು ಒಂದು ಇಬ್ಬರು ಹಾಕಿದ್ದು, ನಮ್ಮೂರು ಆ ಕಡೆ ಒಬ್ರು ಹಾಕಿದ್ನು, 8,000 14 ಲಕ್ಷ ಆಗಿತ್ತು.
ಹಾಂ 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 ಹಾಂ.
ಹ್ಞೂ, ಇಷ್ಟು 2,000 ಇಷ್ಟು ಬೆಳೆ.
2000 ಅವ್ರಿಗೆ? ಹಾಂ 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 ಹಾಂ.
ಈ ಸಾರಿ ಏನಾಗ್ತದೆ ನೋಡ್ಬೇಕು ದೇವ್ರು ಏನು ಮಾಡ್ತಾರೆ.
ಸರ್, ಬೇಸಿಗೆಗೆ ನೀರಾವರಿ ಯಾವ ಥರ ಕೊಡ್ತೀರಾ? ಸ್ಪ್ರಿಂಕ್ಲರ್ ಏನು ಹಾಕ್ತೀರಾ ಅಥವಾ ನಾರ್ಮಲ್ ಡ್ರಿಪ್ ಪೈಪ್?
ಅದೇ ಇವಾಗ ಡ್ರಿಪ್ ಆಗಿ ಬಿಟ್ಟಿದ್ರೆ ಡ್ರಿಪ್ ಪೈಪು, ಇನ್ನು ಬಿಸಿ ಜಾಸ್ತಿ ಆದ್ರೆ ಸಿಪ್ಟಾಗಿ ನೋಡಲ್ಲ, ಎಲ್ಲ ಫಿಟ್ ಮಾಡಿದ್ ನೋಡಲ್ಲ.
ಹ್ಞೂ ಹ್ಞೂ. ಓಕೆ, ಈ ಥರ ಕೊಡ್ತೀರಾ?
ಹಾಂ, ಇದು ಕೊಟ್ಟೋದಂದ್ರೆ ಮಳೆ ಹೊಡೆದಂಗೆ ಹೊಡಿತದೆ, ಒಂದು ಒಂದು ಅವರ್ ಹಾಕ್ಬಿಟ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ನಾವೆಲ್ಲ ಬಿಡ್ಬೇಕು, ನಾಟೆಲ್ಲ ಐತೆ ನೋಡು. ಅವರ್ ಬಿಟ್ಟರೆ ಆವಾಗ ಅಷ್ಟೇ ಸುಳಿ ಚೆನ್ನಾಗಿ ಕೆಡ್ತದೆ, ಮುದ್ರಲ್ಲ ಗಿಡ.
ಹ್ಞೂ ಹ್ಞೂ ಹ್ಞೂ.
ಇದು ಹೊಸ ಇದು ಹಾಕಿದ ಮೇಲೆ ನಮ್ಮದು ಬೆಳೆ ಒಂದು ಅಷ್ಟು ಆಗಿದ್ದು.
ಓಕೆ.
ಇದು ಹಾಕಿಲ್ಲ ಅಂದರೆ ಬೆಳೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ.
ಹಾಂ, ಆ ಕಡೆ ಹಳ್ಳ ಐತೆ, ಬಿದ್ದಿದ್ಬಿಟ್ರೆ ನೆನಪ ಹೋಗೋಣ, ಮುದ್ದು ಔಷಧಿ ಬಿಡ್ಬೇಕು, ಇಲ್ಲಿ ಗಾಳಿ ಜಾಸ್ತಿ ಆಗ್ತದೆ.